ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಎಲ್ಲರಿಗೂ ಈ ಭೂಮಿ ಹುಣ್ಣಿಮೆ ಅಂದರೆ ಸೀಗಿ ಹುಣ್ಣಿಮೆ ಹಬ್ಬದ ಶುಭಾಶಯ ಹೇಳ್ತೀನಿ. ರೈತರು ತಮ್ಮ ಹೊಲ ಗದ್ದೆ ಇವೆಲ್ಲ ನೇಗಿಲಿನಿಂದ ಉತ್ತುತ್ತಾರೆ, ಕಾಲಿನಿಂದ ತುಳಿದು ಮಣ್ಣು ಹದ ಮಾಡ್ತಾರೆ. ಆಗ ತಾಯಿ ಏನು ಮಾಡ್ತಾಳೆ, ಭಾಳ ತಾಳ್ಮೆಯಿಂದ ಸಹಿಸ್ತಾಳೆ ನೋಡ್ರಿ. ಬಿತ್ತನೆ ಮಾಡಿರ್ತಾರಲ್ಲ, ಅವೆಲ್ಲ ಧಾನ್ಯಗಳು ಚಿಗುರು ಒಡೆದು ಬೆಳೆದು ಹಸಿರಾಗಿ ಕಂಗೊಳಿಸಿ ತೆನೆ ತುಂಬಿ ಎಲ್ಲ ಚಂದಾಗೆ ಬೆಳೆ ಕೊಡಲಿಕ್ಕೆ ತಯಾರಾಗಿರ್ತದೆ ಭೂಮಿ ತಾಯಿ. ಅಷ್ಟು ಚಂದ ಸಿರಿ ಕೊಡ್ತಾಳೆ. ಆವಾಗ ಆ ರೈತನ ಸಂತೋಷ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಆಹಾರ ಧಾನ್ಯ ಕೊಡುವಂಥ ಭೂಮಿ ತಾಯಿಗೆ ಒಂದು ನಮ್ಮ ಪ್ರೀತಿಯಿಂದ ಆಕಿಗೂ ನಾವು ಪೂಜೆ ಮಾಡಿ ನೈವೇದ್ಯ ಮಾಡುವಂಥ ಈ ಹುಣ್ಣಿಮೆಗೆ ಭೂಮಿ ಹುಣ್ಣಿಮೆ ಅಂತಾರೆ, ಸೀಗಿ ಹುಣ್ಣಿಮೆ ಅಂತಾರೆ, ಚರಗ ಚೆಲ್ಲುವುದಂತಾರೆ. ಇವತ್ತು ನೋಡ್ರಿ, ಆಕಾಶನಾಗ ಚಂದ್ರ ಭೂಮಿಗೆ ಅಗ್ದಿ ಸಮೀಪ ಇರ್ತಾನೇನೋ ಅನ್ನೋ ಹಂಗೆ ಇರ್ತದೆ. ಎಲ್ಲ ಬೆಳದಿಂಗಳು ಹಾಲು ಚೆಲ್ಲಿದಂಗೆ ಇರ್ತದೆ. ಭೂಮಿ ತುಂಬ ಹರಡಿ ಹಸಿರು ಎಷ್ಟು ಚೆಂದಾಗಿ ಕಾಣಿಸ್ತದಂದ್ರೆ ನಳಿ ನಳಿಸಿ ಇಡೀ ವರ್ಷ ಆ ಫಸಲನ್ನು ಹೊತ್ತು ನಿಂತಿರುವ ನಮ್ಮ ಈ ಭೂಮಿ ತಾಯಿ ತುಂಬಿದ ಬಸುರಿ ಹೆಂಗೆ ಕಾಣಿಸ್ತಾಳೆ. ಭೂತಾಯಿಯ ಚಿಂತೆ, ಅವಳ ಬೈಕೆ ಸಲ್ಲಿಸೋ ಸಲಾಗಿ ನಾವೆಲ್ಲ ಏನು ಮಾಡ್ತೀವಿ, ಪೂಜೆ ಮಾಡಿ ಅವಳಿಗೆ ಆಕೆಗೆ ನೈವೇದ್ಯ ಮಾಡ್ತೀವಿ. ಈ ನೈವೇದ್ಯಕ್ಕೆ ನೋಡ್ರಿ, ಕರಿಗಡುಬು, ಹೋಳ್ಗೆ, ಸಜ್ಜಿ ಭಕ್ರಿ, ಜೋಳದ ಭಕ್ರಿ ಎಲ್ಲ ಪುಡಿಗಳು ಮಾಡ್ತೀವಿ. ಆಮೇಲೆ ಪುಂಡಿ ಪಲ್ಯ, ಬೇರೆ ಬೇರೆ ದ ಬದ್ನೆಕಾಯಿ ತುಂಬಗಾಯಿ ಪಲ್ಯ, ಹೀಗೆ ಆಮೇಲೆ ಬುರ್ಬುರಿ ಮಾಡ್ತೀವಿ. ಎಲ್ಲ ಸಿಹಿ ಏನೇನು ಬೇಕು ಅದನ್ನು ಮಾಡ್ತೀವಿ. ಈಗ ಹೆಂಗೆ ತುಂಬಿದ ಬಸ್ರಿಗೆ ನಾವು ಏನೇನು ಮಾಡಿ ಮಾಡಿ ಕೊಡ್ತಿರ್ತೀವಲ್ಲ, ಅಷ್ಟಾಗದೇ ಇದ್ದರೂ ನಮ್ಮ ಕಡೆಯಿಂದ ಏನು ಸಾಧ್ಯವೋ ಎಲ್ಲ ಮಾಡಿಕೊಂಡು ಹತ್ತು ಹಲವು ಪದಾರ್ಥಗಳನ್ನು ಮಾಡಿಕೊಂಡು ಅವೆಲ್ಲ ಚೆಂದಾಗಿ ಬುಟ್ಟಿ ಒಳಗೆ ಹಾಕ್ಕೊಂಡು ಗಾಡಿಗೆ ಎಲ್ಲ ತಳಗೆ ಕೂಡಲಿಕ್ಕೆ ಅನುಕೂಲ ಆಗಲಿಕ್ಕೆ ಅವು ದಂಟುಗಳು ಹೇಳ್ತಾರೆ, ಜೋಳ ದಂಟು ಹಾಕಿ ಮ್ಯಾಲೆ ಜಮ್ಖಾನೆ ಹಾಸಿ ನಾವು ಆ ಎಡಕ ಬಲಕ ಮಾವಿನ ಟೊಂಗಿ ಕಟ್ತೀವಿ ಗಾಡಿಗೆ. ಆಮೇಲೆ ಎತ್ತುಗಳಿಗೆ ಕೋಡಿಗೆ ರಿಬ್ಬನ್ ಕಟ್ತೀವಿ. ಮತ್ತು ಯಾರು ಭೂಮಿ ತಾಯಿಗೆ ಅವ್ರವ್ರ ಮನ್ಯಾಗ ಹೆಂಗೆ ಪದ್ಧತಿ ಇರ್ತದೆ, ಯಾರು ಜಂಪರ್ದ ಅರ್ಬಿ ತಗೋತಾರೆ, ಸೀರೆ ತಗೋತಾರೆ, ಕಣ ತಗೊಂಡು ಹೂವು ಬಳೆ ಏನೇನು ತಗೊಂಡು ಅರಿಶಿನ ಕುಂಕುಮ ಇದೆಲ್ಲ ತಗೊಂಡು ದೇವಿಗೆಲ್ಲ ರೆಡಿ ಮಾಡಿಕೊಂಡು ತಮಗೆ ಬೇಕಾದವ್ರಿಗೆ ಯಾರ್ಯಾರಿಗಾರು ಹೇಳ್ಕೊಳ್ಳೋದಿರ್ತದೆ ಊಟಕ್ಕೆ. ಆಮೇಲೆ ತಮ್ಮ ಫ್ರೆಂಡ್ಸ್ಗೆ ಹೇಳ್ತಾರೆ, ಎಲ್ಲರನ್ನೂ ಅವತ್ತಿನ ದಿವಸ ಕರ್ಕೊಂಡು ಒಂದೇ ಗಾಡಿ ಅಲ್ಲಿ ಬಿಡ್ರಿ, ಎರಡು ಮೂರು ಗಾಡಿ ಮಾಡ್ಕೊಂಡಿರ್ತಾರೆ. ಒಬ್ರಿಗೊಬ್ಬರು ಎಷ್ಟು ಹಾಡು ಹೇಳ್ಕೊತ ಎಷ್ಟು ಚೆಂದಾಗಿ ಗಾಡಿ ಒಳಗೆ ಹೊಲಕ್ಕೆ ಹೋಗ್ತಾರೆ. ಹೊಲಕ್ಕೆ ಹೋಗಿ ಅಲ್ಲಿ ನೆಲ ನೆರಳಿರೋಂಥ ಕಡೆಗೆ ಒಂದು ಎಲ್ಲರೆ ಗಿಡ ಇತ್ತು ಏನೋ ಅಲ್ಲಿ ಹೋಗಿ ಒಂದು ಐದು ಕಲ್ಲಿಟ್ಟು ಎಲ್ಲ ಚೆಂದಾಗಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಅಲ್ಲಿ ಹೂವು ನಮ್ಮ ಕಡೆ ಹೇಳ್ತಾರೆ ಅವರಿ ಹೂವು, ಅಂಬ್ರಿ ಹೂವು ಅಂತಾರೆ. ಮತ್ತು ನಮ್ಮ ಮನೆ ಒಳಗಿಂದ ತೊಗೊಂಡು ಹೋಗಿದ್ದ ಹೂವು ಎಲ್ಲ ಏರಿಸಿ ಬಳಿ ಇದ್ರೆ ಬಳಿ ಇಡ್ತಾರೆ. ಅವ್ರವ್ರ ಪದ್ಧತಿ ಹೆಂಗೆ ಹೆಂಗದ ಅದೆಲ್ಲ ಇಟ್ಟು ದೇವಿಗೆ. ಮತ್ತು ಹೊಲದಾಗ ಗಾಳಿ ಭಾಳ ಇರ್ತದೆ, ತುಪ್ಪದ ಬತ್ತಿ ಅದು ಎಲ್ಲ ಆಗಂಗಿಲ್ಲ ನೋಡಿರಿ, ಊದಿನ ಕಡ್ಡಿ ಹಚ್ತಾರೆ. ಹಚ್ಚಿ ಎಲ್ಲರೂ ಕೈ ಮುಗಿತಾರೆ. ಆಮೇಲೆ ತಾವು ತಂದದ್ದು ಅಡುಗೆ ಎಲ್ಲ ಇಟ್ಟು ನೈವೇದ್ಯ ಮಾಡ್ತಾರೆ. ಮತ್ತು ಅದರೊಳಗಿಂದ ಎಲ್ಲ ಒಂದೊಂದು ಮುಷ್ಟಿಯಷ್ಟು ರೈತನ ಕಡೆ ಒಂದು ತಾಟ್ನಾಗ ಹಾಕಿಕೊಟ್ಟು ಎಲ್ಲ ಕಡೆಯೂ ಅದನ್ನು ಹಾಕಿ ಬರಲಿಕ್ಕೆ ಹೊಲದೊಳಗೆ ಎಲ್ಲ ಕಡೆ ಹರಡಬೇಕು, ಚೆಲ್ಲಬೇಕು ಅಂತ ಇದಕ್ಕೆ ಚರಗ ಚೆಲ್ಲೋದು ಅಂತ ಹೇಳ್ತಾರೆ. ರೈತನು ಎಲ್ಲ ಕಡೆ ಚರಗ ಚೆಲ್ಲಿ ಬಂದ ಮೇಲೆ ಎಲ್ಲರೂ ಒಂದಾಗಿ ಕೂತ್ಕೊಂಡು ಊಟ ಮಾಡ್ತಾರೆ. ಇಡೀ ದಿವಸ ಸಂತೋಷದಿಂದ ಕಳೀತಾರೆ ನೋಡ್ರಿ. ಮತ್ತು ಭೂಮಿ ತಾಯಿಗೆ ಬೇಡ್ಕೋತಾರೆ, ಪ್ರತಿ ವರ್ಷ ಹೀಗೆ ಚಲೋ ಚಲೋ ಫಸಲು ಕೊಡಮ್ಮ ಅಂಥೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ಕೋತಾರೆ. ಹಿಂಗೆ ಉತ್ತರ ಕರ್ನಾಟಕದವರು ಸೀಗಿ ಹುಣ್ಣಿಮೆ ಆಚರಿಸುವಂಥ ಇದು ಒಂದು ಪದ್ಧತಿ ನೋಡ್ರಿ. ಮತ್ತು ಇದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಅದ. ಹುಣ್ಣಿಮೆ ದಿವಸ ಶಿವ ಪಾರ್ವತಿ ಇಬ್ಬರೂ ತಮ್ಮ ಮಗ ಕಾರ್ತಿಕೇಯನ ಜೋಡಿ ಆಕಾಶ ಮಾರ್ಗದಲ್ಲಿ ಸಂಚರಿಸ್ತಾ ಇರ್ತಾರಂತ. ಹಾಗೆ ಚಂದ ಬೆಳದಿಂಗಳು ಬಿದ್ದಿರ್ತದೆ, ಅದನ್ನೆಲ್ಲ ಆನಂದದಿಂದ ಅನುಭವಿಸ್ಕೋತ ಅಡ್ಡಾಡ್ತಿರ್ತಾರೆ. ಆ ದಿನ ವ್ರತ ಮಾಡುವವರು ಹಗಲೆಲ್ಲ ಉಪವಾಸ ಮಾಡ್ತಾರೆ. ಎಲ್ಲರೂ ವ್ರತ ಮಾಡೋಂಗಿಲ್ಲ, ಯಾರು ಮಾಡ್ಬೇಕನ್ನೋರು ಅವತ್ತು ಏನಂದ್ರೆ ಹಾಲು, ಹಣ್ಣು, ಕಾಫಿ, ಚಹಾ ಅಥವಾ ಎಳ್ನೀರು ಇಂಥವು ಕುಡಿಬೋದು. ರಾತ್ರಿ ಯಾರ ಮನೆಗೆ ಪದ್ಧತಿ ಇರ್ತದ ಅವರು ಕಳಶ ಇಟ್ಟು ಮ ಸೀಗಿ ಗೌರಿ ಮುಂದೆ ಇಟ್ಟು ಮಹಾಲಕ್ಷ್ಮಿ ಅಂತ ಪೂಜೆ ಮಾಡಿ, ಪೂಜಾದ ಪದ್ಧತಿ ಈಗಾಗಲೇ ಹೇಳಿನಲ್ರಿ. ಆಕೆಗೆ ಎಷ್ಟು ತುಪ್ಪದ ಬತ್ತಿ ಎಣ್ಣೆ ಬತ್ತಿ ಹಚ್ತೀರೋ ದೇವಿಗೆ ಭಾಳ ಸಂತೋಷ ಆಗ್ತದೆ. ಅಷ್ಟೆಲ್ಲ ಆ ದೀಪ ಹಚ್ಚಿ ಆಕಿನ ಆರಾಧನೆ ಮಾಡ್ಕೋತ ರಾತ್ರಿಯೆಲ್ಲ ಜಾಗರಣೆ ಮಾಡಬೇಕು, ಆಕೆ ಧ್ಯಾನ ಮಾಡ್ತಿರಬೇಕು. ಆವಾಗ ಆ ದೇವಿ ಅಂದರೆ ಗೌರಿ ಲಕ್ಷ್ಮಿ ಇಬ್ಬರು ಒಲಿದು ನಮಗೆ ಸಂಪತ್ತು ಸಮೃದ್ಧಿಯಾಗಿ ಕೊಡಲಿ ಅಂತ ನಾವು ಬೇಡ್ಕೋಬೇಕಾಗ್ತದೆ. ಇದನ್ನು ಯಾರ ಮನೆಯೊಳಗೆ ಮೊದಲಿಂದ ಮಾಡ್ಕೊತ ಬಂದಿರ್ತಾರಲ್ರಿ, ಅವ್ರ ಮನೆಗೆ ಒಬ್ಬರು ಉಪವಾಸ ಇದ್ದು ಅವ್ರು ಮಾಡ್ತಾರೆ. ಉಳಿದಿರೋರೆಲ್ಲ ಆರಾಮಾಗಿ ತಿಂದು ಉಂಡು ಹೊಲಕ್ಕೆ ಹೋಗಿ ಚರಗ ಚೆಲ್ಲಿ ಖುಷಿಯಾಗಿ ಓಡಾಡ್ಕೊಂಡು ಇರ್ತಾರೆ. ಮತ್ತು ರಾತ್ರಿ ಎಚ್ಚರಾಗ್ಲಿಕ್ಕೆ ಮನೆ ಮಂದಿ ಎಲ್ಲರೂ ಪಗಡಿ ಆಡ್ತಾರೆ. ಯಾಕೆ ಪಗಡಿ ಆಡಿದ್ರೆ ಚಲೋ ಅಲ್ಲ ಅಂತಿರ್ತಾರೆ. ಆದರೆ ಇವತ್ತಿನ ದಿವಸ ಎಲ್ಲರೂ ದೇವಿದು ಎಷ್ಟು ಆಕಿನ ಧ್ಯಾನ ಮಾಡಷ್ಟು ಮಾಡ್ತಾರೆ. ಮತ್ತು ಎಲ್ಲರಿಗೂ ನಿದ್ದೆ ಹೋಗಬೇಕಲ್ಲ, ಇವತ್ತಿನ ದಿವಸ ಪಗಡಿ ಆಡಿದ್ರೆ ಏನು ದೋಷ ಇರೋಂಗಿಲ್ಲ, ಎಲ್ಲರೂ ಪಗಡಿ ಆಡ್ಬೋದು. ರಾತ್ರಿ ಮಹಾಲಕ್ಷ್ಮಿ ಭೂಮಿಯೊಳಗೆ ಸಂಚಾರ ಮಾಡ್ತಿರ್ತಾಳಂತ. ಯಾರು ತನ್ನನ್ನು ಕುರಿತು ಧ್ಯಾನ ಮಾಡ್ತಾರೆ ಮತ್ತು ನನ್ನನ್ನು ನೆನೆಸ್ತು ಯಾರು ಜಾಗರಣೆ ಮಾಡ್ತಾರೆ, ಇದೆಲ್ಲ ಹುಡ್ಕೊಂಡು ಬರ್ತಾಳೆ. ಅಂಥವ್ರ ಮನೆಗೆ ಸಿರಿ ಸಂಪತ್ತು ಸಹಿತ ಲಕ್ಷ್ಮಿ ಮನೆಯೊಳಗೆ ಬರ್ತಾಳಂತ ಈ ಹುಣ್ಣಿಮೆ ದಿವಸ ಎಲ್ಲರೂ ಕೆಲವರು ಮನೆಯವ್ರಿಗೆ ಯಾರ್ಯಾರ ಮನ್ಯಾಗ ವ್ರತ ಮಾಡೋದದ ಅವ್ರು ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ವ್ರತ ಆಚರಣೆ ಮಾಡ್ತಾರೆ ನೋಡ್ರಿ. ಈಗ ಇನ್ನೊಂದು ಕತೆ ಹೇಳ್ತೀನಿ ನೋಡ್ರಿ. ಉತ್ತರ ಭಾರತದೊಳಗೆ ಒಂದು ರಾಜ್ಯದಾಗ ಆ ರಾಜ ಭಾಳ ಪ್ರಾಮಾಣಿಕ ಇರ್ತಾನೆ.
ಪ್ರಜೆಗಳನ್ನು ತನ್ನ ಮಕ್ಕಳಂಗೆ ನೋಡ್ಕೋತಿರ್ತಾನೆ. ಪ್ರಜೆಗಳಿಗೆ ಚಲೋ ಆಗಲಿ ಅಂತ ಒಂದು ನಿಯಮ ಮಾಡ್ಕೊಂಡಿರ್ತಾನೆ. ರಾಜ್ಯದೊಳಗೆ ಸಣ್ಣ ಸಣ್ಣ ವ್ಯಾಪಾರಿಗಳು ಇರ್ತಾರಲ್ಲ, ವಾರಕ್ಕೊಮ್ಮೆ ಸಾಮಾನುಗಳನ್ನ ತಂದು ಅವನು ಮಾರಾಟ ಮಾಡ್ತಾರೆ ಸಂತೆ ಒಳಗೆ. ಮಾರಾಟ ಮಾಡಿದ ಮೇಲೆ ಸ್ವಲ್ಪ ಇಲ್ಲ ಸ್ವಲ್ಪ ಉಳಿತಾವಲ್ಲ, ಆ ಎಲ್ಲ ವಸ್ತುಗಳನ್ನು ರಾಜ ಅವರ ರೇಟ್ಗೆ ಕೊಂಡ್ಕೋತಾನೆ. ಈ ರೀತಿ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ತ್ರಾಸಾಗ್ಲಾರ್ದಂಗೆ ನೋಡಿಕೊಂಡು ಅಭಿ ಅವರ ಅಭಿವೃದ್ಧಿಗೆ ರಾಜ ಕೈ ಜೋಡಿಸ್ತಾನೆ. ಹಿಂಗೆ ಒಮ್ಮೆ ಉಳಿದಿರೋ ವಸ್ತುಗಳೊಳಗೆಲ್ಲ ತಾವು ಬಿಟ್ಟಿರೋ ಜನ ತಗೊಳ್ಳಾರ್ದೆ ಉಳಿದಿರೋಂಥ ವಸ್ತುಗಳು ತರು ಹೊತ್ನಾಗ ಅವಾಗ ಅವನಿಗೆ ಒಂದು ಕಬ್ಬಿಣದ ಲಕ್ಷ್ಮೀ ವಿಗ್ರಹ ಬರ್ತದೆ. ಅವನಿಗೆ ಕಬ್ಬಿಣ ವಿಗ್ರಹ ಅಂದ್ರೆ ಆ ಲಕ್ಷ್ಮೀ ವಿಗ್ರಹ ಅಂತ, ದರಿದ್ರ ಲಕ್ಷ್ಮಿ ಅಂತ. ತನ್ನ ಅರಮನೆಗೆ ಬಂದು ಆ ಲಕ್ಷ್ಮೀ ಪ್ರತಿಮೆಯನ್ನು ತಂದು ತನ್ನ ಪೂಜಾ ಕೋಣೆ ಒಳಗೆ ಇಡ್ತಾನೆ. ಅವತ್ತು ರಾತ್ರಿ ರಾಜಾಗ ಜೋರಾಗಿ ನಿದ್ದೆ ಹತ್ತಿರ್ತದೆ. ಆ ಪೂಜಾ ಕೋಣೆ ಒಳಗಿಂದ ಜೋರಾಗಿ ಅಳುವಂಥ ಹೆಣ್ಣಿನ ಧ್ವನಿ ಕೇಳಿಸ್ತದೆ. ರಾಜ ಎದ್ದು ಹೋಗಿ ನೋಡ್ತಾನೆ, ಒಬ್ಬಾಕೆ ಸುಂದರವಾದ ಮಹಿಳೆ ಅಳ್ತಿರ್ತಾಳೆ. ಯಾಕೆ ಅಳ್ತಿ ಅಂತ ಕೇಳ್ತಾನೆ. ಆಕೆ ಹೇಳ್ತಾಳೆ, ಅರಮನೆ ಒಳಗೆ ನೆಲೆಸಿರುವಂಥ ನಾ ಮಹಾಲಕ್ಷ್ಮಿ, ನಾನು ಅಳುತ್ತಿರುವ ಕಾರಣ ಕೇಳ್ತಿ, ದರಿದ್ರ ದೇವತೆ ಜೊತೆಗೆ ನನಗಿರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಆದ್ರೆ ಅವ ಏನು ಹೇಳ್ತಾನೆ, ಕಬ್ಬಿಣದ ಲಕ್ಷ್ಮಿ ನಿರ್ಮಿಸಿದ ಆ ಶಿಲ್ಪ ಮಾಡವ ಇರ್ತಾನಲ್ಲ ಶಿಲ್ಪಕಾರ, ಅವನಿಗೂ ಅವಮಾನ ಮಾಡಲಿಕ್ಕೆ ರಾಜ ಒಪ್ಪಂಗಿಲ್ಲ. ಹೀಗಾಗಿ ಏನು ಮಾಡ್ತಾನೆ, ಕಬ್ಬಿಣದ ಲಕ್ಷ್ಮಿಯನ್ನು ಹೊರಗೆ ಹಾಕ್ಲಾರ್ದೆ ಅಲ್ಲೇ ಇಟ್ಕೋತಾನೆ. ಹಿಂಗೆ ಒಂದು ನಾಲ್ಕೆಂಟು ದಿನ ದಿವಸ ಮಹಾಲಕ್ಷ್ಮಿ ಅಳುದು ಕೇಳಿಸ್ತದೆ. ಒಂದು ದಿನ ರಾಜ ನೋಡಿ ನೋಡ್ತಾನೆ, ಮಹಾಲಕ್ಷ್ಮಿ ಅರಮನೆಯದೊಳಗಿಂದ ರಾಜನ ಅದೃಷ್ಟ ತುಂಬಿದ್ದ ದವಸ ಧಾನ್ಯ, ಯಶಸ್ಸು, ಕೀರ್ತಿ, ಸಂಪತ್ತು ಎಲ್ಲ ಜೊತೆಗೆ ಅವನ ಜ್ಞಾನ ಭಂಡಾರ ಸಹಿತ ಎಲ್ಲ ಅರಮನೆಯಿಂದ ತಗೊಂಡು ಹೊರಟು ಹೋಗ್ಬಿಡ್ತಾಳೆ. ಮಹಾಲಕ್ಷ್ಮಿ ಹೋಗಿದ್ದೇ ತಡ, ರಾಜನ ಅಭಿವೃದ್ಧಿ ದಿನ ದಿನಕ್ಕೆ ಕಡಿಮೆ ಆಕೋತ ಹೋಗ್ಬಿಡ್ತದೆ. ಅರಮನೆಯ ವೈಭೋಗೆಲ್ಲ ಒಂಥರ ಹಾಳು ಸುರಿದ ಮನೆ ಹಂಗೆ ಕಾಣಿಸ್ತದೆ. ಕೊನೆಗೆ ಅರಮನೆ ದೇವತೆ ಧರ್ಮ ದೇವತೆ ಸಹಿತ ಹೊರಟು ನಿಂತಾಗ ರಾಜ ಓಡಿ ಬಂದು ಧರ್ಮ ದೇವತೆಯನ್ನು ತಡಿಸ್ತಾನೆ. ಓಡಿ ಬಂದು ಹೇಳ್ತಾನೆ, ಸ್ವಾಮಿ, ಇದರಲ್ಲಿ ನನ್ನ ತಪ್ಪೇನದ? ಪ್ರಜೆಗಳಿಗೆ ಚಲೋ ಆಗಲಿ, ಅಬ ಅವ್ರ ಅಭಿವೃದ್ಧಿ ಆಗಲಿ ಅಂತ ವಾರ ವಾರ ನಾನು ಮಾರುಕಟ್ಟೆಗೆ ಅವರು ಮಾರಿ ಉಳಿದಂಥ ವಸ್ತುಗಳನ್ನು ನಾ ತರ್ತಿದ್ದೆ. ಅವ್ರಿಗೆ ಅಭಿವೃದ್ಧಿ ಆಗಲಿ ಅಂತ ನಾ ಮಾಡಿದ ಕೆಲಸ ತಪ್ಪ? ಹಂಗೆ ಖರ ಖರೀದಿ ಮಾಡಿದಾಗ ಈ ವಿಗ್ರಹ ಬಂದದ. ನಾನು ಅಲ್ಲೇ ಬಿಸಾಡಿ ತಗೊಳ್ಳಾರ್ದೆ ಹಾಗೆ ಬರ್ಲಿಕ್ಕೆ ಸಾಧ್ಯ ಇತ್ತಾ? ಇಲ್ಲ. ರಾಜ ಹಿಂಗೆ ಕೇಳಿದಾಗ ಆ ಧರ್ಮ ದೇವತೆಗೆ ಭಾಳ ಸಂತೋಷ ಆಗ್ತದೆ. ಅವ ಧರ್ಮದ ಆ ಧರ್ಮ ಹೇಳ್ತದಂತ ಸಲಹೆ ಕೊಡ್ತದ. ಆಶ್ವೀಜ ಮಾಸದೊಳಗೆ ಬರುವಂಥ ಕೋಜಾಗಿರಿ ಹುಣ್ಣಿಮೆ ದಿನ ಮಹಾರಾಣಿ ಉಪವಾಸದಿಂದ ಇದ್ದು ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡಲಿ, ಇಡೀ ರಾತ್ರಿ ಎಚ್ಚರಾಗಿದ್ದು ಕೋಜಾಗರಿ ಅಂತ ತಾಯಿ ಮಹಾಲಕ್ಷ್ಮಿಯ ಧ್ಯಾನ ಮಾಡಬೇಕು, ಅವಳ ಶುದ್ಧ ಭಕ್ತಿಗೆ ಆ ತಾಯಿ ಒಲಿತಾಳ ಅಂತ ಹೇಳ್ತಾನೆ. ಅದರಂಗೆ ರಾಜನ ಹೆಂಡತಿ.
ಉಪವಾಸದಿಂದ ಇದ್ದು ತಾಯಿ ಮಹಾಲಕ್ಷ್ಮಿ ಪೂಜೆ ಮಾಡಿ ಸಂಜಿನಾಗ ಭಕ್ತಿ ಹಾಗೂ ಶ್ರದ್ಧೆಯಿಂದ ಪೂಜೆ ಮಾಡ್ತಾಳೆ. ಇಡೀ ರಾತ್ರಿ ಎಚ್ಚರ ಇರ್ತಾಳೆ, ತಾಯಿ ಧ್ಯಾನ ಮಾಡ್ತಾ ಇರ್ತಾಳೆ. ಆಕೆ ಭಾಳ ಭಕ್ತಿಯಿಂದ ಮಾಡ್ತಾಳೆ. ಆಕೆ ಶುದ್ಧ ಭಕ್ತಿ ಮತ್ತು ಶಕ್ತಿಗೆ ಆ ರಾಜ ತಂದಿಟ್ಟಿದ್ದ ಆ ಕಬ್ಬಿಣದ ವಿಗ್ರಹ ಏನಿರ್ತದಲ್ಲ ನಿಧಾನವಾಗಿ ಕರಗಿ ಎಲ್ಲ ಹೋಗಿಬಿಡ್ತದಂತ. ಆಗ ರಾಜನಿಗೆ ಏನು ಎಲ್ಲ ಹೋಗಿರ್ತದ, ಸಮೃದ್ಧಿಯಾಗಿ ಎಲ್ಲ ಬರ್ತದ. ಆಮೇಲೆ ಅವನು ರಾಜನಾಗಿ ಕಂಗೊಳಿಸ್ತಾನ. ಅರಮನೆ ಬೆಳಕಿನಿಂದ ಎಲ್ಲ ಕಡೆ ಫಳಫಳ ಅಂತಿರ್ತದ. ತಾಯಿ ಮಹಾಲಕ್ಷ್ಮಿ ಎಂಟು ರೂಪದಿಂದ ಅವರ ಅರಮನೆಗೆ ಬರ್ತಾಳೆ. ರಾಜ ರಾಣಿ ಇಬ್ಬರೂ ಸೇರಿ ಅಷ್ಟಲಕ್ಷ್ಮಿಯರನ್ನು ಸಂಭ್ರಮದಿಂದ ಬರಮಾಡಿಕೊಂಡು ಅವರು ಅವರ ಪೂಜೆ ಮಾಡ್ತಾರೆ ಮತ್ತು ತಮ್ಮ ದೇವರ ಮನೆಯೊಳಗೆ ಸ್ಥಾಪನೆ ಮಾಡ್ತಾರೆ. ಆಮೇಲೆ ರಾಜ ಪ್ರತಿ ವರ್ಷ ತನ್ನ ರಾಜ್ಯದೊಳಗೆ ಆಶ್ವೀಜ ಮಾಸದ ಈ ಕೋಜಾಗರಿ ಹುಣ್ಣಿಮೆ ಲಕ್ಷ್ಮೀ ಪೂಜೆ ಮಾಡ್ಕೋತಾ ಬರ್ತಾನೆ. ರಾಜ ಮತ್ತು ರಾಜ್ಯ ಎರಡೂ ಸಮೃದ್ಧವಾಗ್ತದೆ. ಈ ವ್ರತ ಮಾಡಿದವರಿಗೆ ಮತ್ತು ಈ ವ್ರತದ ಕಥೆಯನ್ನು ಕೇಳಿದವ್ರಿಗೂ ಸಹಿತ ರಾತ್ರಿ ಜಾಗ್ರತೆಯಿಂದ ಅಂದರೆ ಜಾಗರಣೆ ಮಾಡಿದವರಿಗೆ ಈ ಲಕ್ಷ್ಮೀದೇವಿ ಒಲಿತಾಳಂತ ಎಲ್ಲರಿಗೂ ನಂಬಿಕೆ ಬಂತು. ಅಲ್ಲದೆ ರಾತ್ರಿ ಬೆಳದಿಂಗಳಿನೊಳಗೆ ಹಾಲು, ಸಕ್ಕರೆ, ಜೇನುತುಪ್ಪ ಹಾಕಿ ಬೆಳದಿಂಗಳಿನಾಗ ಅದನ್ನು ಇಟ್ಟರೆ ಅದಕ್ಕೆ ಒಳ್ಳೆ ಒಂದು ಆ ಬೆಳದಿಂಗಳಿನಲ್ಲಿ ಅವತ್ತಿನ ದಿವಸ ಔಷಧ ಗುಣ ಇರ್ತದಂತ ಹೇಳ್ತಾರೆ. ಆ ಔಷಧಿಯ ಗುಣ ಸಹಿತ ಈ ಹಾಲಿನೊಳಗೆ ಸೇರ್ಕೋತದ. ಇದನ್ನು ಯಾರು ಎಲ್ಲರೂ ಕುಡಿಯೋದ್ರಿಂದ ಅವರ ಆರೋಗ್ಯ ಸಹಿತ ಸುಧಾರಣೆ ಆಗ್ತದಂತ ಹೇಳ್ತಾರೆ. ಅದಕ್ಕೆ ಈ ಮಹಾಲಕ್ಷ್ಮಿ ಪೂಜೆ ಮಾಡಿದಾಗ ಹಾಲಿನ ನೈವೇದ್ಯ ತೋರಿಸ್ತಾರೆ. ಹಾಲಿನಿಂದ ಮಾಡಿದಂಥ ಪಾಯಸನೇ ನೈವೇದ್ಯ ತೋರಿಸ್ತಾರೆ. ಮತ್ತು ಇನ್ನೊಂದು ಥರ ಆಚರಣೆ ಮಾಡ್ತಾರೆ ನೋಡ್ರಿ. ಚಲೋತ್ನಂಗೆ ಶುದ್ಧವಾಗಿ ಸ್ನಾನ ಮಾಡಿ ಥರ ಥರದ ಅಡುಗೆ, ಪಾಯಸ, ಎಲ್ಲ ಸೊಪ್ಪಿನ ಪಲ್ಯ, ಕಡುಬು ಮತ್ತು ಹೋಳ್ಗೆ, ಹಾಲ್ಬಾಯಿ ಅಂತ ಮಾಡ್ತಾರೆ ಅವ್ರ ಕಡೆಗೆ. ಇದು ಮಲೆನಾಡಿನೊಳಗೆ ಮೊಸರನ್ನು ಆಮೇಲೆ ಕರಿದು ತಿಂಡಿ ಮಾಡ್ತಾರೆ. ಊರಿಂದ ದೂರ ಇರುವಂಥ ಗದ್ದೆ ತೋಟದೊಳಗೆ ಮನೆ ಹಿರಿಯರು ಪೂಜಾ ಸಾಮಗ್ರಿಗಳ ಜೋಡಿ ಆ ಮಕ್ಕಳ ಜೊತೆ ಹೊಲಕ್ಕೆ ಹೋಗ್ತಾರೆ. ಅವಾಗ ಒಂದು ಸಮತಟ್ಟದ ಆ ಒಂದು ಜಾಗದೊಳಗೆ ಸಾರಿಸಿ ರಂಗೋಲಿ ಹಾಕಿ ಪೂಜೆ ಮಾಡ್ತಾರೆ. ಐದೈದು ತೆನೆಗಳನ್ನು ಕಟ್ಟಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡ್ತಾರೆ. ಆಮೇಲೆ ಕೆಲವು ತೆನೆಗಳನ್ನು ಕಿತ್ತು ತಗೊಂಡು ಮನೆಗೆ ಬರ್ತಾರೆ. ತೆನೆ ಹೊತ್ತು ಬಂದವ್ರಿಗೆ ಏನು ಮಾಡ್ತಾರೆ, ಕಾಲು ತೊಳೆದು ತೆನಿಗೆ ಮಂಗಳ ದ್ರವ್ಯ ಅಂದ್ರೆ ಅರಿಶಿನ, ಕುಂಕುಮ, ಹೂವು ಇದೆಲ್ಲ ಹಾಕಿ ಆರತಿ ಮಾಡಿ ಒಳಗೆ ಬಂದು ಆ ತಂದಿರೋಂಥದ್ಕೆ ಕದಿರಂತಾರೆ, ಅದನ್ನು ದೇವರ ಮುಂದೆ ಇಡ್ತಾರೆ. ಮನೆ ದೇವರ ಪೂಜೆ ಜೋಡಿಗೆ ಇದನ್ನು ತೆನಿಗೂ ಪೂಜೆ ಮಾಡ್ತಾರೆ ಮತ್ತು ಅಡುಗೆಗಳನ್ನೆಲ್ಲ ಮಾಡಿದ್ದನ್ನು ನೈವೇದ್ಯ ಮಾಡ್ತಾರೆ. ಹಸುವಿಗೂ ಪೂಜೆ ಮಾಡಿ ಅದಕ್ಕೆ ನಾವು ಗೋಗ್ರಾಸ್ ಅಂತ ಹೇಳ್ತೀವಿ, ಅದಕ್ಕೆ ಮಾಡಿದ ಅಡುಗೆ ಸ್ವಲ್ಪ ಸ್ವಲ್ಪ ಹಾಕಿ ಅದಕ್ಕೆ ತಿನ್ಲಿಕ್ಕೆ ಕೊಡ್ತಾರೆ. ನಾ ಆಮೇಲೆ ಏನು ಮಾಡ್ತಾರೆ, ಮನೆಯವರೆಲ್ಲರೂ ಸೇರಿ ಊಟ ಮಾಡ್ತಾರೆ. ಮರುದಿನ ಏನು ಮಾಡ್ತಾರೆ, ಈ ಎರಡು ತೆನೆ ಜೋಡಿಸಿ ದೇವರ ಮುಂದೆ ಮನೆ ಮುಂಬಾಗ್ಲಕ್ಕೆ ಮತ್ತು ಪಣತಕ್ಕೆ ತೋರಣ ಕಟ್ತಾರೆ. ಇದು ರೈತರ ಕುಟುಂಬಗಳು ಬುಟ್ಟಿಗೆ ಅಲಂಕಾರ ಮಾಡಿಕೊಂಡು ಎಲ್ಲ ತಯಾರಿಸಿದ ಅಡುಗೆ ತುಂಬಿಕೊಂಡು ಹೋಗಿ ತೋಟ ಗದ್ದೆಗಳಿಗೂ ಪೂಜೆ ಮಾಡಿ ಹಿರಿಯರಿಗೆ ಮತ್ತು ನೈವೇದ್ಯ ಅಂದು ಭೂಮಿ ತಾಯಿಗೂ ಸ್ವಲ್ಪ ಬಡಿಸಿ ಮನೆಯವರೆಲ್ಲರೂ ಸಂಭ್ರಮದಿಂದ ಊಟ ಮಾಡಿ ಬರ್ತಾರೆ. ಈ ಭೂಮಿ ಹುಣ್ಣಿಮೆ ಅಂದರೆ ಸೀಗೆ ಹುಣ್ಣಿಮೆ ಒಂದೊಂದು ಕಡೆಗೆ ಒಂದೊಂದು ರೀತಿ ಆಚರಣೆ ಮಾಡ್ತಾರೆ. ಅವರವರ ಸಂಪ್ರದಾಯದಂಗೆ ಆ ಆ ಪರಿಸರದೊಳಗೆ ಯಾವ್ಯಾವ ರೀತಿ ಸಂಪ್ರದಾಯ ಮಾಡಿರ್ತಾರೋ ಆ ಸಂಪ್ರದಾಯದಂಗೆ ಅವರು ಆಚರಣೆ ಮಾಡ್ತಾರೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.